Hello friends, ನಮಸ್ಕಾರ. I manjunath ig
ತಮಗೆಲ್ಲರಿಗೂ A to Z spoken English ಕೋರ್ಸಿನ 33rd day video
ಸ್ವಾಗತಿಸ್ತಾ ಇದ್ದೀನಿ. ಫ್ರೆಂಡ್ಸ್, ಇಂದಿನ ಸೆಷನಲ್ಲಿ ನಾವು
ಫ್ಯೂಚರ್ ಸಿಂಪಲ್ ಟೆನ್ಸನ್ನು
ಕಲೀಲಿಕ್ಕೆ ಹೋಗ್ತಾ ಇದ್ದೀವಿ. ನಾವು ಮುಂದೆ ಮಾಡಬಹುದಾದಂತಹ ಕ್ರಿಯೆಗಳನ್ನು
ಫ್ಯೂಚರ್ ಸಿಂಪಲ್ ಟೆನ್ಸನ್ನು
ಬಳಸಿಕೊಂಡು ಯಾವ ರೀತಿಯಾಗಿ ನಾವು ಹೇಳ್ಬೋದು ಅಂತ ಅನ್ನೋದನ್ನು ಇಂದಿನ ವಿಡಿಯೋದಲ್ಲಿ ನಾವು ಕಲೀಲಿಕ್ಕೆ ಹೋಗ್ತಾ ಇದ್ದೀವಿ. ವೆಲ್ ಫ್ರೆಂಡ್ಸ್, ಹಾಗಾದರೆ ಇಂದಿನ ಈ ವೆರಿ ಇಂಟ್ರೆಸ್ಟಿಂಗ್ ಆಗಿರುವಂಥ ವಿಷಯಗಳನ್ನು ನಾವು ಕಲಿಯೋಕ್ಕಿಂತ ಮುಂಚೆ ನೀವೇನಾದರೂ ನನ್ನ ಯೂಟ್ಯೂಬ್ ಚಾನಲ್ಗೆ ಹೊಸಬರಾಗಿದ್ದರೆ ನಾನು ನಿಮಗೆ ರೆಕಮೆಂಡ್ ಮಾಡ್ತೀನಿ, ಕನ್ನಡದ ಮೂಲಕ ಸುಲಭವಾಗಿ ಇಂಗ್ಲೀಷನ್ನು ಕಲಿಯಲು ಈ ಒಂದು ಚಾನಲನ್ನು ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ ಇಟ್ಕೊಳ್ಳಿ ಮತ್ತು ಪಕ್ಕದಲ್ಲಿರುವಂಥ ಬೆಲ್ ನೋಟಿಫಿಕೇಷನ್ ಆನ್ ಮಾಡಿ ಇಟ್ಕೊಳ್ಳಿ ಮತ್ತು ಈ ವಿಡಿಯೋಗೆ ಒಂದು ಲೈಕ್ ಕೊಡಿ. Well friends, so then let's begin today's lesson. Well friends, ಈಗ future simple tense ನೋಡಿ. ಫ್ಯೂಚರ್ ಅಂತಂದ್ರೇನು? ಮುಂದೆ. ಅಂದರೆ ನಾವು ಮುಂದೆ ಮಾಡಬಹುದಾದಂತಹ, ಅಂದರೆ ಭವಿಷ್ಯದಲ್ಲಿ ಮಾಡಬಹುದಾದಂತಹ ಕೆಲಸ ಕ್ರಿಯೆಗಳನ್ನು ಇಂಗ್ಲೀಷ್ನಲ್ಲಿ ವ್ಯಕ್ತ ಮಾಡಲು ನಾವು ಫ್ಯೂಚರ್ ಸಿಂಪಲ್ ಟೆನ್ಸನ್ನು ಬಳಸ್ತೀವಿ. ಓಕೆ, ಈಗ ಈ ಒಂದು ಟೆನ್ಸ್ನಲ್ಲಿ ನಾವು ಸೆಂಟೆನ್ಸ್ಗಳು ರಚನೆ ಮಾಡಬೇಕು ಅಂತ ಇಲ್ಲಿ ಫಾರ್ಮುಲಾ ಬಂದುಬಿಟ್ಟು subject plus helping verb plus V1 plus object. Okay, ಇಲ್ಲಿ ಎರಡು ಹೆಲ್ಪಿಂಗ್ ವರ್ಬ್ ಬರುತ್ತೆ, ಒಂದು will, another one is shall. So ಈಗ ವಿಲ್ಲನ್ನು ನೀವು ಎಲ್ಲದಕ್ಕೂ ಬಳಸಬೇಕು, ಅಂದರೆ ಆಲ್ ಪರ್ಸನ್ಸ್ will. ಈಗ I will, you will, we will, they will, he will, she will, it will, ಎಲ್ಲದಕ್ಕೂ ವಿಲ್ಲೇ ಬರುತ್ತೆ. ಶಾಲನ್ನು ಎಲ್ಲಿ ಬಳಸಬೇಕು? ಐ ಮತ್ತು ವಿ ಬಂದು ಕ್ವಶನ್ಸ್ಗಳನ್ನಾಗಿ ಮಾಡಬೇಕಾದಾಗ ಮಾತ್ರ ಶಾಲನ್ನು ಬಳಸಬೇಕು. ನೋಡಿ, ಸುಮಾರು ಜನರಿಗೆ ಈ ವಿಲ್ ಮತ್ತು ಶಾಲ್ಗಳ ಬಳಕೆಯಲ್ಲಿ ತುಂಬ ಕನ್ಫ್ಯೂಷನ್ ಇರುತ್ತೆ. ಫ್ರೆಂಡ್ಸ್, ಇಂಗ್ಲೀಷ್ನಲ್ಲಿ ಎರಡು ರೀತಿಯ ಇಂಗ್ಲೀಷನ್ನು ನಾವು ನೋಡ್ತೀವಿ. ಒಂದು ಬ್ರಿಟನ್ ಇಂಗ್ಲೀಷ್, ಇನ್ನೊಂದು ಅಮೇರಿಕನ್ ಇಂಗ್ಲೀಷ್. ಅಮೇರಿಕನ್ ಇಂಗ್ಲೀಷ್ನಲ್ಲಿ ಅಮೇರಿಕನ್ಸು ಯಾವತ್ತೂ ಶಾಲನ್ನು ಬಳಕೆ ಮಾಡಲ್ಲ, ಅವರು ಎಲ್ಲದಕ್ಕೂ ವಿಲ್ ಅಂತಂದೇ ಬಳಸ್ತಾರೆ. ಆದರೆ ಬ್ರಿಟನಲ್ಲಿ ಏನು ಮಾಡ್ತಾರೆ, ಮುಂಚೆ ನೀವು ಓಲ್ಡ್ english grammar ಬುಕ್ಕಲ್ಲಿ ನೋಡಿದರೆ ಐ ಮತ್ತು ವಿಗಳಿಗೆ ಕಂಪ್ಲೀಟಾಗಿ ಶಾಲನ್ನು ಬಳಸ್ತಾ ಇದ್ದರು. ಅದು ಪಾಸಿಟಿವ್ ಸೆಂಟೆನ್ಸ್ ಇರ್ಬೋದು, ನೆಗೆಟಿವ್ ಸೆಂಟೆನ್ಸ್ ಇರ್ಬೋದು, ಕ್ವಶನ್ಸ್ಗಳಿರ್ಬೋದು. ಆ್ಯಂಡ್ then ಉಳಿದ ಪರ್ಸನ್ಸ್ಗಳಿಗೆ will ಬಳಸ್ತಾ ಇದ್ದರು. ಬಟ್ ಈಗ ಮಾಡರ್ನ್ ಇಂಗ್ಲೀಷ್ನಲ್ಲಿ ಐ ಮತ್ತು ವಿಗಳಿಗೆ ಕ್ವಶನ್ ಮಾಡಬೇಕಾದ್ರೆ ಮಾತ್ರ ಶಾಲನ್ನು ಬಳಸಿ ಉಳಿದ ಎಲ್ಲ ಕಡೆಗೆ ವಿಲ್ ಅಂತಂತಂದೇ ಬಳಸ್ತಾ ಇದ್ದಾರೆ. ಆದ್ದರಿಂದ ನಾವು ವಿಲ್ ಅನ್ನೋದನ್ನು ಎಲ್ಲದಕ್ಕೂ ಬಳಸಬೇಕು. ಅಂದರೆ I, you, we, they, he, she, it ಎಲ್ಲ ಪರ್ಸನ್ಸ್ಗಳಿಗೂ. ಶಾಲೆಯಲ್ಲಿ ಐ ಮತ್ತು ವಿ ಬಂದು ಕ್ವಶನ್ ಮಾಡಬೇಕಾದ್ರೆ ಮಾತ್ರ ಶಾಲನ್ನು ಬಳಕೆ ಮಾಡ್ಕೋಬೇಕು. ಓಕೆ, ಈಗ ಸೆಂಟೆನ್ಸ್ಗಳು ಯಾವ ರೀತಿ ಆಗ್ತವೆ ನೋಡಿ. I will go to school tomorrow ಅಂದರೆ ನಾನು ನಾಳೆ ಶಾಲೆಗೆ ಹೋಗುತ್ತೇನೆ. ನಾಳೆ ಅಂತಂದರೆ ಫ್ಯೂಚರ್ ಅಲ್ವಾ. ಈಗ ಇಲ್ಲಿ ಐ ಅಂತಂದರೆ ಸಬ್ಜೆಕ್ಟ್, will ಅಂತಂದರೆ ಹೆಲ್ಪಿಂಗ್ ವರ್ಬ್, ಗೋ ಅಂತಂದರೆ V1, to school ಅಂತಂದರೆ object. I will go to school tomorrow, ನಾಳೆ ನಾನು ಶಾಲೆಗೆ ಹೋಗುತ್ತೇನೆ. ಈಗ ಇದನ್ನು ನೆಗೆಟಿವ್ ಮಾಡಬೇಕಾದ್ರೆ I will not go to school tomorrow. ಈಗ will not ಅಂತ ಅನ್ನೋದನ್ನು ಶಾರ್ಟಾಗಿ ನಾವು ಏನಂತೀವಿ, ವೋಂಟ್ ಅಂತ ಕರಿತೀವಿ. I won't go to school tomorrow, ನಾಳೆ ನಾನು ಶಾಲೆಗೆ ಹೋಗೋದಿಲ್ಲ. ಈಗ ಇದನ್ನೇ ಪ್ರಶ್ನೆ ಮಾಡಬೇಕಾದ್ರೆ shall I go to school tomorrow, ನಾಳೆ ನಾನು ಶಾಲೆಗೆ ಹೋಗುತ್ತೇನೆಯೇ. ಈಗ ಇಲ್ಲಿ ಅದಕ್ಕೆ ಶಾಲ್ ಬಂತು? ನಿಮ್ಗೆ ಗೊತ್ತಿರೋ ಹಾಗೆ ಐ ಮತ್ತು ವಿಗಳು ಬಂದಾಗ ಶಾಲನ್ನು ಯೂಸ್ ಮಾಡಬೇಕು. ಆದ್ದರಿಂದ ಇದು ಕ್ವಶನ್ ಇದು. ಆದ್ದರಿಂದ ನಾವು ಕ್ವಶನ್ ಮಾಡಬೇಕಾದ್ರೆ ಐ ಮತ್ತು ವಿಗಳಿಗೆ shall ಬಳಸ್ತೀವಿ. ಸೊ ಇದು positive question, so shall use ಆಯಿತು. Shall I go to school tomorrow? ನಾಳೆ ನಾನು ಶಾಲೆಗೆ ಹೋಗುತ್ತೇನೆಯೇ? Shall I not go to school tomorrow? ನಾಳೆ ನಾನು ಶಾಲೆಗೆ ಹೋಗುವುದಿಲ್ಲವೇ? ನಾನು ನಾಳೆ ಎಲ್ಲಿಗೆ ಹೋಗುತ್ತೇನೆ? Where shall I go tomorrow? Okay, ಈಗ ಇದೇ ರೀತಿ ವಿಯಲ್ಲಿ we will go to school tomorrow ಅಂದರೆ ನಾಳೆ ನಾವು ಶಾಲೆಗೆ ಹೋಗುತ್ತೇವೆ. We won't go to school tomorrow, ನಾಳೆ ನಾವು ಶಾಲೆಗೆ ಹೋಗುವುದಿಲ್ಲ. ಹೀಗಿದ್ನೇ ಪ್ರಶ್ನೆ ಮಾಡಬೇಕಾದ್ರೆ shall we go to school tomorrow? ನಾಳೆ ನಾವು ಶಾಲೆಗೆ ಹೋಗುತ್ತೇವೆಯೇ? Shall we not go to school tomorrow? ನಾಳೆ ನಾವು ಶಾಲೆಗೆ ಹೋಗುವುದಿಲ್ಲವೇ? Then where shall we go tomorrow? ನಾಳೆ ನಾವು ಎಲ್ಲಿಗೆ ಹೋಗುತ್ತೇವೆ? ಇದೇ ಸೇಮ್ ಸೆಕೆಂಡ್ ಪರ್ಸನ್ ಯೂದಲ್ಲಿ ನೋಡ್ಬೋದು. You will go to school tomorrow, ನಾಳೆ ನೀವು ಶಾಲೆಗೆ ಹೋಗುತ್ತೀರಿ. You won't go to school tomorrow, ನಾಳೆ ನೀವು ಶಾಲೆಗೆ ಹೋಗುವುದಿಲ್ಲ. Will you go to school tomorrow? ನಾಳೆ ನೀವು ಶಾಲೆಗೆ ಹೋಗುತ್ತೀರಾ? ನೋಡಿರಿ, ಇಲ್ಲಿ ಶಾಲ್ you ಅಂತನ್ಲಿಲ್ಲ ನಾವು, will you ಅಂತಂದ್ವಿ. ಯಾಕೆ? ಐ ಮತ್ತು ವಿಗಳಿಗೆ ಮಾತ್ರ ಕ್ವಶನ್ ಮಾಡಬೇಕಾದ್ರೆ shall, ಉಳಿದೆಲ್ಲವೂ ಕಡೆಗೆ will ಅಂತಂದೇ ಬಳಕೆ ಆಗುತ್ತೆ. So will you go to school tomorrow? ನಾಳೆ ನೀವು ಶಾಲೆಗೆ ಹೋಗುತ್ತೀರಾ? Won't you go to school tomorrow? ನಾಳೆ ನೀವು ಶಾಲೆಗೆ ಹೋಗುವುದಿಲ್ಲವೇ? Then where will you go tomorrow? ನಾಳೆ ನೀವು ಎಲ್ಲಿಗೆ ಹೋಗುತ್ತೀರಿ? ನೆಕ್ಸ್ಟ್, ಅವರು ನಾಳೆ ಶಾಲೆಗೆ ಹೋಗುತ್ತಾರೆ. They will go to school tomorrow. ಅವರು ನಾಳೆ ಶಾಲೆಗೆ ಹೋಗುವುದಿಲ್ಲ. They won't go to school tomorrow. ನಾಳೆ ಅವರು ಶಾಲೆಗೆ ಹೋಗುತ್ತಾರೆಯೇ? Will they go to school tomorrow? ನಾಳೆ ಅವರು ಶಾಲೆಗೆ ಹೋಗುವುದಿಲ್ಲವೇ? Won't they go to school tomorrow? ನಾಳೆ ಅವರು ಎಲ್ಲಿಗೆ ಹೋಗುತ್ತಾರೆ? Where will they go tomorrow? Next, he will go to school tomorrow. ನಾಳೆ ಅವನು ಶಾಲೆಗೆ ಹೋಗುತ್ತಾನೆ. He won't go to school tomorrow. ನಾಳೆ ಅವನು ಶಾಲೆಗೆ ಹೋಗುವುದಿಲ್ಲ. Will he go to school tomorrow? ನಾಳೆ ಅವನು ಶಾಲೆಗೆ ಹೋಗುತ್ತಾನೆಯೇ? Won't he go to school tomorrow? ನಾಳೆ ಅವನು ಶಾಲೆಗೆ ಹೋಗುವುದಿಲ್ಲವೇ? Then where will he go tomorrow? ನಾಳೆ ಅವನು ಎಲ್ಲಿಗೆ ಹೋಗುತ್ತಾನೆ? ಈಗ ಇದೇ ಸೇಮ್ ಸಿ ಅಲ್ಲಿ, she will go to school tomorrow. ನಾಳೆ ಅವಳು ಶಾಲೆಗೆ ಹೋಗುತ್ತಾಳೆ. She won't go to school tomorrow. ನಾಳೆ ಅವಳು ಶಾಲೆಗೆ ಹೋಗುವುದಿಲ್ಲ. Will she go to school tomorrow? ನಾಳೆ ಅವಳು ಶಾಲೆಗೆ ಹೋಗುತ್ತಾಳೆಯೇ? Won't she go to school tomorrow? ನಾಳೆ ಅವಳು ಶಾಲೆಗೆ ಹೋಗುವುದಿಲ್ಲ. Then where will she go tomorrow? ನಾಳೆ ಅವಳು ಎಲ್ಲಿಗೆ ಹೋಗುತ್ತಾಳೆ? ನೆಕ್ಸ್ಟ್ ಇದೇ ಸೇಮ್ ಇಟ್ಟಲ್ಲಿ, it will go to school tomorrow. ನಾಳೆ ಅದು ಶಾಲೆಗೆ ಹೋಗುತ್ತದೆ. It won't go to school tomorrow. ನಾಳೆ ಅದು ಶಾಲೆಗೆ ಹೋಗುವುದಿಲ್ಲ. Will it go to school tomorrow? ನಾಳೆ ಅದು ಶಾಲೆಗೆ ಹೋಗುತ್ತದೆಯೇ? Won't it go to school tomorrow? ನಾಳೆ ಅದು ಶಾಲೆಗೆ ಹೋಗುವುದಿಲ್ಲ. Then where will it go tomorrow? ನಾಳೆ ಅದು ಎಲ್ಲಿಗೆ ಹೋಗುತ್ತದೆ? ಓಕೆ, ಸೊ ಈ ರೀತಿ ನಾವು ಸೆಂಟೆನ್ಸ್ ಫಾರ್ಮೇಷನ್ನ ಈ ಒಂದು ಟೆನ್ಸಲ್ಲಿ ನೋಡ್ತೀವಿ. ನೋಡಿ, ಈಗ ಇಲ್ಲಿ ನಾನು ಗೋ ಅನ್ನುವಂತಹ ಒಂದೇ ವರ್ಬನ್ನು ನಾನು ನಿಮಗೆ ಹೇಳಿದೆ. ನೀವು ಇದೇ ರೀತಿ ಬೇರೆ ಒಂದು ವರ್ಬ್ಸ್ಗಳನ್ನ ತೊಗೊಂಡು ಮಾಡ್ಬೋದಾ? ಮಾಡ್ಬೋದು. ಹೇಗೆ? ಈಗ ಫಾರ್ ಎಕ್ಸಾಂಪಲ್, ನಾಳೆ ನಾನು ಪರೀಕ್ಷೆ ಬರೆಯುತ್ತೇನೆ. I will write exam tomorrow. Yes, ನಾಳೆ ನಾನು ಪರೀಕ್ಷೆ ಬರೆಯುವುದಿಲ್ಲ. I won't write exam tomorrow. ನಾಳೆ ನಾನು ಪರೀಕ್ಷೆ ಬರೆಯುತ್ತೇನೆಯೇ? Shall I write exam tomorrow? ನಾಳೆ ನಾನು ಎಕ್ಸಾಮ್ ಬರೆಯೋದಿಲ್ಲವೇ? Shalln't I write exam tomorrow? ನಾಳೆ ನಾನು ಏನನ್ನು ಬರೆಯುತ್ತೇನೆ? What shall I write tomorrow? ಹಾಗೆಯೇ ಯು ಅಲ್ಲಿ, You will come our home tomorrow. ನಾಳೆ ನೀವು ನಮ್ಮ ಮನೆಗೆ ಬರುತ್ತೀರಿ. You will not come our home tomorrow. ನಾಳೆ ನೀವು ನಮ್ಮ ಮನೆಗೆ ಬರುವುದಿಲ್ಲ. Will you come our home tomorrow? ನಾಳೆ ನೀವು ನಮ್ಮ ಮನೆಗೆ ಬರುತ್ತೀರಾ? Will you not come our home tomorrow? ನಾಳೆ ನೀವು ನಮ್ಮ ಮನೆಗೆ ಬರುವುದಿಲ್ಲವೇ? Then where will you come tomorrow? ನಾಳೆ ನೀವು ಎಲ್ಲಿಗೆ ಬರುತ್ತೀರಿ? Next, we will buy car tomorrow. ನಾಳೆ ನಾವು ಕಾರನ್ನು ಖರೀದಿಸುತ್ತೇವೆ. We won't buy car tomorrow. ನಾಳೆ ನಾವು ಕಾರನ್ನು ಖರೀದಿಸುವುದಿಲ್ಲ. Shall we buy car tomorrow? ನಾಳೆ ನಾವು ಕಾರನ್ನು ಖರೀದಿಸುತ್ತೇವೆಯೇ? Shall we not buy car tomorrow? ನಾಳೆ ನಾವು ಕಾರನ್ನು ಖರೀದಿಸುವುದಿಲ್ಲವೇ? Then what shall we buy tomorrow? ನಾಳೆ ನಾವು ಏನನ್ನು ಖರೀದಿಸುತ್ತೇವೆ? Next, they will play cricket tomorrow. ನಾಳೆ ಅವರು ಕ್ರಿಕೆಟ್ ಆಡುತ್ತಾರೆ. They won't play cricket tomorrow. ನಾಳೆ ಅವರು ಕ್ರಿಕೆಟ್ ಆಡುವುದಿಲ್ಲ. Will they play cricket tomorrow? ನಾಳೆ ಅವರು ಕ್ರಿಕೆಟ್ ಆಡುತ್ತಾರೆಯೇ? Won't they play cricket tomorrow? ನಾಳೆ ಅವರು ಕ್ರಿಕೆಟ್ ಆಡುವುದಿಲ್ಲವೇ? Then what will they play tomorrow? ನಾಳೆ ಅವರು ಏನನ್ನು ಆಡುತ್ತಾರೆ? ನೆಕ್ಸ್ಟ್ ಈಗ he will learn English next year. ಅವನು ಮುಂದಿನ ವರ್ಷ ಇಂಗ್ಲೀಷನ್ನು ಕಲಿಯುತ್ತಾನೆ. He won't learn English next year. ಮುಂದಿನ ವರ್ಷ ಅವನು ಇಂಗ್ಲೀಷನ್ನು ಕಲಿಯುವುದಿಲ್ಲ. Will he learn English next year? ಅವನು ಮುಂದಿನ ವರ್ಷ ಇಂಗ್ಲೀಷನ್ನು ಕಲಿಯುತ್ತಾನೆಯೇ? Won't he learn English next year? ಮುಂದಿನ ವರ್ಷ ಅವನು ಇಂಗ್ಲೀಷನ್ನು ಕಲಿಯುವುದಿಲ್ಲವೇ? Then what will he learn next year? ಮುಂದಿನ ವರ್ಷ ಅವನು ಏನನ್ನು ಕಲಿಯುತ್ತಾನೆ? ಸೊ ಈ ರೀತಿ ನೀವು ಡಿಫ್ರೆಂಟ್ ವರ್ಬ್ಸ್ಗಳನ್ನು ತೊಗೊಂಡು ಸಹ ನೀವು ಈ ಒಂದು ಟೆನ್ಸ್ನಲ್ಲಿ ಸೆಂಟೆನ್ಸ್ ಫಾರ್ಮೇಷನ್ನ ಪ್ರಾಕ್ಟೀಸ್ ಮಾಡ್ಬೋದು. Okay friends, so ನಾವು we have learn the sentence formation in this tense. Now let us learn how we can use this particular tense when we are going to speak English practically. Yes friends, now let us see some examples here. ನೋಡಿ, I will write examination tomorrow ಅಂದರೆ ನಾಳೆ ನಾನು ಪರೀಕ್ಷೆಯನ್ನು ಬರೆಯುತ್ತೇನೆ. ಅಂದರೆ ನಾಳೆ ಎಕ್ಸಾಮ್ ಇದೆ, ನಾನು ನಾಳೆ ಎಕ್ಸಾಮ್ ಬರೆಯುತ್ತೇನೆ ಅಂತಂದು ಹೇಳಿಕೆ I will write exam tomorrow ಅಂತ ನಾನಿಲ್ಲಿ ಬಳಸ್ತಾ ಇದ್ದೀನಿ. Next, we will go to trip next week ಅಂದರೆ ನಾವು ಮುಂದಿನ ವಾರ ಟ್ರಿಪ್ಪಿಗೆ ಹೋಗುತ್ತಿದ್ದೇವೆ. Yes, we will go to trip next week. Next, he will buy new car next year. ಮುಂದಿನ ವರ್ಷ ಅವನು ಹೊಸ ಕಾರನ್ನು ಖರೀದಿಸುತ್ತಾನೆ. ಓಕೆ, ಅಂದರೆ ಇಲ್ಲಿ ಮುಂದಿನ ವರ್ಷ ಕಾರ್ ಖರೀದಿ ಮಾಡ್ತಾ ಇದ್ದಾನೆ ಅಂತಂದು ಹೇಳ್ತಾ ಇದೆ. So he will buy new car next year. Next, she will join our college next year. ಮುಂದಿನ ವರ್ಷ ಅವಳು ನಮ್ಮ ಕಾಲೇಜನ್ನು ಸೇರುತ್ತಾಳೆ. ಈಗ ನಿಮ್ಮೊಬ್ಬ ಫ್ರೆಂಡ್ ಇದ್ದಾಳೆ, ಅವಳು ಬೇರೆ ಕಾಲೇಜಲ್ಲಿ ಓದ್ತಾ ಇದ್ದಾಳೆ. ಸೊ ಇಲ್ಲ, ಮುಂದಿನ ವರ್ಷ ಅವಳು ನಮ್ಮ ಕಾಲೇಜಿಗೆ ಸೇರ್ತಾ ಇದ್ದಾಳೆ. She will join our college next year. Next, it will rain tomorrow. ನಾಳೆ ಮಳೆ ಬರುತ್ತದೆ. It will rain tomorrow. Next, I won't come to marriage ಅಂದರೆ ನಾನು ಮದುವೆಗೆ ಬರುವುದಿಲ್ಲ. ಈಗ ನಿಮ್ಮ ಒಬ್ಬ ಫ್ರೆಂಡ್ ಮದುವೆ ಇದೆ, ಇಲ್ಲ ನಾನು ಬರ್ತಾ ಇಲ್ಲ, I won't come to marriage. Next, will you come our home next week? ಮುಂದಿನ ವಾರ ನೀನು ನಮ್ಮ ಮನೆಗೆ ಬರುತ್ತೀಯಾ? ಈಗ ಇಲ್ಲಿ ಕ್ವಶನ್ ಮಾಡಬೇಕಾದ್ರೆ ವಿಲ್ ಫಸ್ಟಿಗೆ ಬಂತು. Next, will you go to class tomorrow? ನಾಳೆ ನೀವು ಕ್ಲಾಸಿಗೆ ಹೋಗುತ್ತೀರಾ?
Will you do homework today? ನೀವು ಇವತ್ತು ಹೋಮ್ವರ್ಕ್ ಮಾಡುತ್ತೀರಾ? Will you meet me today? ನೀನು ಇವತ್ತು ನನ್ನನ್ನು ಭೇಟಿಯಾಗುತ್ತೀಯಾ? Will you pass exam next year? ಮುಂದಿನ ವರ್ಷ ನೀನು ಎಕ್ಸಾಮನ್ನ ಪಾಸ್ ಆಗುತ್ತೀಯಾ? Will you please come with me? ನೀನು ನನ್ನ ಜೊತೆಗೆ ಒಂಚೂರು ಬರುತ್ತೀಯಾ? Will you please listen to me? ನೀನು ನನ್ನ ಮಾತನ್ನು ಸ್ವಲ್ಪ ಕೇಳುತ್ತೀಯಾ? ಫ್ರೆಂಡ್ಸ್, ಇಲ್ಲಿ will you please ಅಂತಂದು ನೀವು ಹಚ್ಚಿದಾಗ ಇಲ್ಲಿ ವಿಲ್ ಅಂತಂದು ಫ್ಯೂಚರ್ ಟೆನ್ಸ್ ಆಗಿ ವರ್ಕ್ ಮಾಡ್ತಾ ಇಲ್ಲ. ಇಲ್ಲಿ ರಿಕ್ವೆಸ್ಟೇಬಲ್ ಸೆಂಟೆನ್ಸ್ಗಳನ್ನಾಗಿ ಮಾಡಲಿಕ್ಕೆ ನಾವು ಇಲ್ಲನ್ನು ಬಳಸ್ತಾ ಇರ್ತೀವಿ. ಓಕೆ, ಸೊ ಈಗ ಹೆಚ್ಚು ಪೊಲೈಟಾಗಿ ನೀವು ಮಾತನಾಡಬೇಕಾದಾಗ ಕೆಲವೊಮ್ಮೆ ವಿಲ್ಲನ್ನು ಹಚ್ಚಿ ನೀವು ಸೆಂಟೆನ್ಸ್ಗಳನ್ನಾಗಿ ಮಾಡ್ಬೋದು. Will you please come here, will you please go there, will you please help me, will you please do this, will you please give me your pen. So ಈ ರೀತಿ ನೀವು will you please ಹಚ್ಚಿ ಪೊಲೈಟ್ ಸೆಂಟೆನ್ಸ್ಗಳನ್ನಾಗಿ ಮಾಡಲಿಕ್ಕೂ ಸಹ ನಾವು ಅನೇಕ ಬಾರಿ ಇದನ್ನು ಬಳಸ್ತಾ ಇರ್ತೀವಿ. ಓಕೆ ಫ್ರೆಂಡ್ಸ್, ಅರ್ಥ ಆಯ್ತಲ್ವಾ? ಸೊ ಈ ರೀತಿಯಾಗಿ ನಾವು ಮುಂದೆ ಮಾಡ್ಬೋದಂಥ ಆ್ಯಕ್ಷನ್ಸ್ಗಳನ್ನ ಹೇಳಲಿಕ್ಕೆ ಫ್ಯೂಚರ್ ಸಿಂಪಲ್ ಟೆನ್ಸನ್ನು ಬಳಸ್ತೀವಿ. ವೆಲ್, ಈಗ ಹಾಗಾದರೆ ಪ್ರಶ್ನೆಗಳನ್ನು ಕೇಳಿದಾಗ ಯಾವ ರೀತಿ ನೀವು ಆನ್ಸರ್ ಮಾಡಬೇಕು ನೋಡಿ. ಈಗ will you come to college tomorrow ಅಂತಂದು ಪ್ರಶ್ನೆ ಇದು. ನಾಳೆ ನೀನು ಕಾಲೇಜಿಗೆ ಬರ್ತೀಯಾ? ನೀವು ಬರ್ತಾಯಿದ್ರೆ yes I will come to college tomorrow ಅಂತಂದು ಹೇಳುವ ಅವಶ್ಯಕತೆ ಇಲ್ಲ. ಏನಂತಂದು ಹೇಳಬೇಕು? ಬರ್ತಾಯಿದ್ರೆ ಎಸ್ I will, ಇಲ್ಲಾಂತಂದರೆ no I won't. ಅಂದರೆ ಶಾರ್ಟಾಗಿ ಎಸ್ I will, ಇಲ್ಲಾಂತಂದರೆ no I won't. Next, will you bring vegetables? Yes I will, no I won't. Will you do homework? Yes I will, no I won't. Will you go to trip? Yes I will, no I won't. Will you speak loudly? Yes I will, no I won't. Will you speak English? Yes I will, no I won't. ಈ ರೀತಿ ನೀವು ಯಾರಾದರೂ will you ಅಂತಂದು ನಿಮ್ಮ ಪ್ರಶ್ನೆ ಮಾಡಿದಾಗ ನೀವು ಶಾರ್ಟಾಗಿ yes I will, no I won't ಅಂತಂದು ನೀವು ಹೇಳ್ಬೋದು. ಆ್ಯಂಡ್ ಇಲ್ಲಿ ಇನ್ನೊಂದು ನೀವು ನೆನಪು ಇಟ್ಕೊಳ್ಳಿ, ಫ್ಯೂಚರ್ ಅಂತಂದರೆ ಟೈಮಿಂಗನ್ನು ಅಂದರೆ ನಾಳೆ ಅಂತಂದೇ ಮೆನ್ಷನ್ ಮಾಡಬೇಕಂತಂದು ಅನ್ಕೋಬೇಡಿ. ಓಕೆ, ಈಗ ಒಂದು ನಿಮಿಷಕ್ಕಿಂತಲೂ ಮುಂದೆ ಇದ್ದಿದ್ದು ಸಹ ಓಕೆ, ಅದನ್ನು ಸಹ ನೀವು ಫ್ಯೂಚರ್ ಅಂತಂದು ಅಂದ್ಕೊಳ್ಬೋದು. ಈಗ ಒಂದು ನಿಮಿಷ ಬಿಟ್ಟು ನಾನೇನು ಮಾಡ್ತೀನಿ, ಈಗ ನಾನು ನೀರು ಕುಡಿತೀನಿ, I will drink water, ನಾನು ನೀರನ್ನು ಕುಡಿಯುತ್ತೀನಿ. Yes, I will come to party, ನಾನು ಪಾರ್ಟಿಗೆ ಬರ್ತೀನಿ. ಪಾರ್ಟಿ ಸಂಜೆ ಇದೆ, ಬಟ್ ಸಂಜೆ ನಾನು ಪಾರ್ಟಿಗೆ ಬರ್ತೀನಿ ಅಂತಂದು ಹೇಳಲ್ಲ, I will come to party ಅಂತಂದು ಅಷ್ಟೇ ಅಂತೀನಿ. ಆದರೆ ಸಂಜೆ ಇರೋದು ಗೊತ್ತಿರುತ್ತೆ. ಅಂದರೆ ಟೈಮಿಂಗನ್ನು ಹಚ್ಚದೆಯೂ ಸಹ ನೀವು ಫ್ಯೂಚರ್ ಟೆನ್ಸನ್ನು ಬಳಸ್ಕೊಂಡು ಸೆಂಟೆನ್ಸ್ಗಳನ್ನಾಗಿ ಮಾತಾಡ್ಬೋದು. Okay friends, so this is about the future simple tense. ಈ ಒಂದು ಟೆನ್ಸಲ್ಲಿ ಇನ್ನೊಂದು ಮುಖ್ಯವಾಗಿ ನೀವು ಪ್ರಾಕ್ಟೀಸ್ ಹೇಗೆ ಮಾಡಬೇಕು ಗೊತ್ತಾ? What will you do at 6 AM tomorrow? ನಾಳೆ ಬೆಳಗ್ಗೆ 6 ಗಂಟೆಗೆ ನೀವು ಏನು ಮಾಡ್ತೀರಿ? I will get up, ನಾನು ಬೆಳಗ್ಗೆ ಏಳ್ತೀನಿ. ಈ ಪ್ರಶ್ನೆ ಇದನ್ನೇ ರಿಪೀಟ್ ಮಾಡಬೇಕು ನೀವು. ಹೇಗೆ? What will you do at 7 AM tomorrow? I will take bath, ನಾನು ಸ್ನಾನ ಮಾಡ್ತೀನಿ. What will you do at 8 AM tomorrow? I will read newspaper. What will you do at 10 AM tomorrow? I will go to office. ಈ ರೀತಿ ಬೆಳಿಗ್ಗೆ 6 ಗಂಟೆಯಿಂದ ಹಿಡಿದು ರಾತ್ರಿ ಮಲಗೋ ತನಕ ಪ್ರತಿ ಒಂದು ತಾಸಿಗೆ ನೀವು ಏನು ಮಾಡ್ತೀರಿ ಅಂತ ಇದೇ ಪ್ರಶ್ನೆನ ರಿಪೀಟ್ ಮಾಡಿ ನೀವು ಅದನ್ನು ಬರೆದ್ಬಿಟ್ಟು ಅದನ್ನ ಪ್ರಾಕ್ಟೀಸ್ ಮಾಡಿ ಫ್ಯೂಚರ್ ಸಿಂಪಲ್ ಟೆನ್ಸ್ನಲ್ಲಿ ಯಾವ ರೀತಿ ನಮ್ಮ ಡೈಲಿ ರುಟೀನನ್ನು ಹೇಳ್ಬೋದು ಅಂತ ಅನ್ನೋದ್ರ ಬಗ್ಗೆ ನಾನೊಂದು ವಿಡಿಯೋ ಮಾಡಿದ್ದೀನಿ. ನಿಮ್ಗೆ ಬೇಕಿದ್ದರೆ ಆ ವಿಡಿಯೋದ ಲಿಂಕನ್ನು ಕೆಳಗೆ ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ, ಇಲ್ಲ ಅಂತ ಮೇಲೆ ಐ ಬಟನಲ್ಲಿ ಕಾಣಿಸ್ತಾ ಇದೆಯಲ್ವಾ, ಸೊ ಆ ವಿಡಿಯೋನ ನೀವು ವಾಚ್ ಮಾಡಿ ಯಾವ ರೀತಿ ನೀವು ನಾಳೆ ಮಾಡಬಹುದಾದಂತಹ ನಿಮ್ಮ ಕ್ರಿಯೆಗಳನ್ನು ಹೇಗೆ ನೀವು ಇಂಗ್ಲೀಷಲ್ಲಿ ಮಾತನಾಡಬೇಕು ಅನ್ನೋದನ್ನು ಕಲಿಬೋದು. ವೆಲ್ ಫ್ರೆಂಡ್ಸ್, ಸೊ ಹಾಗಾದರೆ ಇವತ್ತಿನ ಟೆನ್ಸ್ ಅರ್ಥ ಆಯ್ತಲ್ವಾ? I hope ಇವತ್ತಿನ ಕ್ಲಾಸ್ ನಿಮಗೆ ಎಲ್ಲರಿಗೂ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ಈ ಒಂದು ಕ್ಲಾಸ್ ನಿಮಗೆ ಇಷ್ಟ ಆಗಿದ್ದರೆ ಇದನ್ನ ಲೈಕ್ ಮಾಡಿ, ಯಾರಿಗೆ ಇಂಗ್ಲೀಷ್ ಬರಲ್ವೋ ಅಂಥವ್ರಿಗೆ ಇದನ್ನ ಶೇರ್ ಮಾಡಿ ಅಂತ ಹೇಳ್ತಾ, well friends, with this I am going to end today's lesson. ತಾವೆಲ್ಲರೂ ಪ್ರೀತಿಪೂರ್ವಕವಾಗಿ ಇಲ್ಲಿ ತನಕ ಈ ವಿಡಿಯೋನ ವಾಚ್ ಮಾಡಿದ್ದಕ್ಕೆ, ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ದಕ್ಕೆ ತಮಗೆಲ್ಲರಿಗೂ ಧನ್ಯವಾದಗಳು. Let's meet you in the next video. Until then, bye, see you and then God bless you all.